ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಎಸ್, ಈ ದೇಶ ಭಾರತವೋ ಇಂಡಿಯಾವೋ? ಇಂಡಿಯಾ ಅನ್ನುವ ಹೆಸರು ಸರಿಯಾದದ್ದೋ, ಭಾರತ ಅನ್ನುವ ಹೆಸರು ಸರಿಯಾದದ್ದು? ಈ ಎರಡು ಹೆಸರುಗಳಲ್ಲಿ ಯಾವ ಹೆಸರು ಪೌರಾಣಿಕ ನಂಬಿಕೆಯಿಂದ ಬಂದದ್ದು, ಯಾವ ಹೆಸರು ಐತಿಹಾಸಿಕ ನಂಬಿಕೆಯಿಂದ ಬಂದದ್ದು? ಈ ಬಗ್ಗೆ ನಾವಿವತ್ತು ಯೋಚನೆ ಮಾಡಬೇಕಾಗಿದೆ. ಯಾಕೆಂದರೆ ಮೋದಿ ಸರ್ಕಾರ ಈ ದೇಶದ ಹೆಸರನ್ನು ಬದಲಿಸುವುದಕ್ಕೆ ಹೊರಟಿದೆ. ಈ ಸರ್ಕಾರಕ್ಕೆ ದೇಶದ ಹೆಸರನ್ನೇ ಬದಲಿಸುವ ಅಧಿಕಾರವನ್ನು ಕೊಟ್ಟವರು ಯಾರು ಅನ್ನುವ ಪ್ರಶ್ನೆ ಕೂಡ ಇದೆ. ಅದರ ನಂತರ ಚರ್ಚೆ ಮಾಡೋಣ. ಈ ಎರಡು ಹೆಸರುಗಳು ಬಂದದ್ದು ಹೇಗೆ ದೇಶಕ್ಕೆ? ಮೊದಲು ಭಾರತ ಅನ್ನುವ ಹೆಸರನ್ನು ನೋಡೋಣ. ಅದು ಮಹಾಭಾರತದಿಂದ ನಂತರ ಭರತ ಅನ್ನುವ ಅರಸು ಈ ದೇಶವನ್ನು ಆಳ್ದ ಅಂತ ನಂಬಿ ಆ ಮೂಲಕ ಬಂದದ್ದು. ಹಾಗಿದ್ರೆ ಮಹಾಭಾರತ ಈ ದೇಶದಲ್ಲಿ ನಡೆದಿದೆಯಾ? ಅದು ಕೇವಲ ಕಾವ್ಯವ ಅಂತ? ಈ ದೇಶದ ಎರಡು ಮಹಾಕಾವ್ಯಗಳಲ್ಲಿ ರಾಮಾಯಣ ಮತ್ತು ಮಹಾಭಾರತ ಬಹಳ ಮುಖ್ಯವಾದ್ದು, ಅದ್ಭುತವಾದ ಕಾವ್ಯಗಳು, ಅನುಮಾನ ಬೇಕಾಗಿಲ್ಲ. ನನಗೆ ಬಹಳ ಸಂದರ್ಭದಲ್ಲಿ ರಾಮಾಯಣಕ್ಕಿಂತ ಮಹಾಭಾರತ ಹೆಚ್ಚು ಇಷ್ಟ ಆಗುತ್ತೆ. ಯಾಕೆಂದರೆ ಮಹಾಭಾರತದ ಒಳಗಡೆಯ ರಾಜಕಾರಣ, ಬದುಕು, ಸಂಬಂಧಗಳು ಎಲ್ಲವನ್ನೂ ಮಹಾಭಾರತ ವಿಶ್ಲೇಷಿಸುವ ಹಾಗೆ ಪ್ರಾಯಶಃ ವಿಶ್ವದ ಕೆಲವೇ ಕೆಲವು ಗ್ರಂಥಗಳು, ಕಾವ್ಯಗಳು ವಿಶ್ಲೇಷಿಸ್ಬೋದು. ಆದ್ದರಿಂದ ನನಗೆ ಮಹಾಭಾರತದ ಬಗ್ಗೆ ಹೆಚ್ಚು ಇಷ್ಟ ಇದೆ ಅನ್ನೋದನ್ನು ಮೊದಲು ಸ್ಪಷ್ಟಪಡಿಸ್ತೇನೆ. ಸೊ ಈ ಮಹಾಭಾರತದ ಅರಸು ಭರತ ಅನ್ನುವವನಿದ್ದ, ಅದರಿಂದ ಭಾರತ ಅನ್ನುವ ಹೆಸರು ಬಂತು ಅಂತ ಹೇಳಲಾಗ್ತಾ ಇದೆ. ಮೊದಲನೇದಾಗಿ ಮಹಾಭಾರತ ಅನ್ನುವುದು ಪುರಾಣವೋ ಇತಿಹಾಸವೋ ಅನ್ನುವುದು ಸ್ಪಷ್ಟ ಆಗಬೇಕಾಗಿದೆ. ಯಾಕೆಂದರೆ ಪುರಾಣ ಅನ್ನುವುದೇನಿದೆ ಅದು ಸತ್ಯ ಆಗಬೇಕಾಗಿಲ್ಲ.
ಅಂದರೆ ಒಂದು ಕಾವ್ಯ ಪುರಾಣವಾಗಿ ಬದಲಾಗುವಂತಹದ್ದು, ಅದು ಆ ಕಾವ್ಯಕ್ಕೆ ಇರುವ ಶಕ್ತಿಯನ್ನು ತೋರಿಸುತ್ತೆ. ಆದರೆ ಅದು ವಾಸ್ತವವೇ ಅಂತ ಅನ್ನೋದಕ್ಕೆ ನಮಗೆ ಐತಿಹಾಸಿಕ ಸಾಕ್ಷ್ಯಾಧಾರಗಳು ಬೇಕಾಗ್ತವೆ. ಮಹಾಭಾರತ ನಡೆದಿದೆ ಅನ್ನುವುದಕ್ಕೆ ಅಂಥ ಐತಿಹಾಸಿಕ ಸಾಕ್ಷ್ಯಾಧಾರಗಳು ಇನ್ನೂ ದೊರಕಿಲ್ಲ. ಆದರೆ ಅದು ಭಾರತೀಯರ ಮನಸ್ಸಿನ ಮೇಲೆ ಬೀರಿದ ಪರಿಣಾಮ ಬಹಳ ಅದ್ಭುತವಾದ್ದು. ಆ ಕಾರಣಕ್ಕಾಗಿ ನಮಗೆ ಮಹಾಭಾರತ, ಪಾಂಡವರು ಇಲ್ಲಿ ಬಂದಿದ್ರು, ಇಲ್ಲಿ ಹೋಗಿದ್ರು, ಇಲ್ಲಿ ಬದುಕಿದ್ರು, ಇಂಥ ಹಲವಾರು ಕಥೆಗಳು ನಮಗೆ ಕೇಳಿ ಬರ್ತವೆ. ಕಥೆಗಳು ಯಾವುದು ಸತ್ಯ ಅಲ್ಲ. This a first thing. ಇನ್ನು ಎರಡನೇದು ಇಂಡಿಯಾ ಅನ್ನುವುದು. ಈ ಇಂಡಿಯಾ ಅನ್ನುವುದ ಶಬ್ದದ ಬಳಕೆ ಪ್ರಾರಂಭ ಆಗಿದ್ದು ಸುಮಾರು 9ನೇ ಶತಮಾನದ ಹೊತ್ತಿಗೆ ಅಂತ ನಮಗೆ ಈಗ ದೊರಕಿರುವ ಸಾಕ್ಷ್ಯಾಧಾರಗಳ ಪ್ರಕಾರ 9ನೇ ಏನು ಆ ಸಂದರ್ಭದಲ್ಲಿ ಶತಮಾನದಲ್ಲಿ ಈ ಶಬ್ದದ ಬಳಕೆ ಏನು ಪ್ರಾರಂಭ ಆಗುತ್ತೆ. ಹೇಗೆ ಹುಟ್ಟಿದ್ದು ಇಂಡಿಯಾ? ಇಂಡಿಯಾ ಅನ್ನುವ ಶಬ್ದವನ್ನು ಈ ದೇಶಕ್ಕೆ ಈ ಹೆಸರಿಡುವ ಕೆಲಸವನ್ನು ಮಾಡಿದವರು ಯಾರು? ಸೊ ಇದು ಉತ್ಪತ್ತಿಯಾದದ್ದು ಇಂಡಸ್ ವ್ಯಾಲಿ ಸಿವಿಲೈಸೇಷನ್ನಿಂದ. ಇದು ಐತಿಹಾಸಿಕ ಸತ್ಯ. ಇಂಡಸ್ ವ್ಯಾಲಿ ಏನಿದೆ ಸಿವಿಲೈಸೇಷನ್ ಅಂತಂದರೆ ಸಿಂಧೂ ನದಿಯ ನಾಗರಿಕತೆ ಅಂತ. ಇದು ಓದಿದವರಿಗೆ ಗೊತ್ತಿದೆ, ಕೇವಲ ನಂಬಿದವರಿಗೆ ಮಾತ್ರ ಗೊತ್ತಾಗುತ್ತೆ. ಯಾವುದೋ ನಂಬಿಕೆಯ ಮೇಲೆ ಬದುಕಿದರೆ ಇದು ಗೊತ್ತಾಗಲ್ಲ. ಇತಿಹಾಸವನ್ನು ಓದಿದರೆ ನಮಗೆ ಸಿಂಧೂ ನದಿಯ ನಾಗರಿಕತೆ, ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಅಂತ. ಇದು ಕೂಡ ಪುರಾತನವಾದ ನಾಗರಿಕತೆಗಳಲ್ಲಿ ನಾಗರಿಕತೆ ಅರ್ಥ ಮಾಡ್ಕೊಳ್ಳಿ. ಸೊ ಇಂಡಸ್ ಅನ್ನುವುದು ಇಂಡಿಯಾ ಆಗಿ ಬದಲಾದದ್ದು. ಅಂದರೆ ಸಿಂಧೂ ನದಿಯ ದಂಡೆಯ ಮೇಲೆ ಯಾರು ಬದುಕುತ್ತಾರೋ ಅವರ ನಾಗರಿಕತೆ ಯಾವುದಾಗಿದೆಯೋ, ಅವರು ಬದುಕುವ ಪ್ರದೇಶ ಯಾವುದೋ ಅದು ಇಂಡಿಯಾ. ಸೊ ಇಂಡಿಯಾ ಅನ್ನುವುದು ಏನನ್ನ ರಿಪ್ರೆಸೆಂಟ್ ಮಾಡುತ್ತೆ? ಭಾರತ ಅನ್ನುವುದು ಏನು ರಿಪ್ರೆಸೆಂಟ್ ಮಾಡುತ್ತೆ? ಮಹಾಭಾರತ ನಮಗೆ ಗೊತ್ತೇ, ಅಲ್ಲಿ ಯಾದವಿ ಕಲಹ ಇದೆ, ಸಹೋದರನರು ಕಲಹ ಇದೆ, ಯುದ್ಧ ಇದೆ, ಸಾವಿದೆ, ಕೃಷ್ಣನ ರಾಜಕಾರಣ ಇದೆ, ದುರ್ಯೋಧನನ ದುಷ್ಟತನ ಇದೆ, ಪಾಂಡವರು ತಮ್ಮ ಹಕ್ಕಿಗಾಗಿ ನಡೆಸಿದ ಹೋರಾಟ ಇದೆ. ಆದರೆ ಇಲ್ಲಿ ಎಲ್ಲೂ ಕೂಡ ಸಾಮಾಜಿಕ ಜನರ ಬದುಕು ಇಲ್ಲ.
ಸೊ ಭರತ ಅನ್ನುವ ಮಹಾರಾಜ ಹೇಗೆ ಆಳ್ವಿಕೆ ಮಾಡಿದ ಅನ್ನುವ ಯಾವುದೇ ದಾಖಲೆಗಳು ನಮಗೆ ಸಿಗಲ್ಲ. ಆದರೆ ಅಲ್ಲಲ್ಲಿ ಎಲ್ಲೆಲ್ಲೋ ಒಂದು ಕಡೆ ರೆಫರೆನ್ಸ್ ಇದೆ. ಅದು ಬಿಟ್ಟರೆ ಸಾಮಾನ್ಯ ಜನರಿಗೂ ಮಹಾಭಾರತದ ಭರತ ಅನ್ನುವ ರಾಜನಿಗೂ ಯಾವ ಸಂಬಂಧ ಇತ್ತು, ಅವನು ಆಡಳಿತವನ್ನು ಹೇಗೆ ನಡೆಸ್ತಾ ಇದ್ದ, ಅವನು ಪ್ರಜಾಪಾಲಕನಾಗಿದ್ದಾನೆ, ಯಾವ ವಿವರಗಳು ಎಲ್ಲೂ ಲಭ್ಯ ಆಗಲ್ಲ. ಆದ್ದರಿಂದ ಭರತನ ಭಾರತ ಅನ್ನುವುದು ಏನನ್ನ ರಿಪ್ರೆಸೆಂಟ್ ಮಾಡುತ್ತೆ, ಏನನ್ನ ಅದು ಪ್ರತಿನಿಧಿಸುತ್ತೆ ಗೊತ್ತಿಲ್ಲ ನಮಗೆ. ಆದರೆ ಸಿಂಧೂ ನದಿಯ ನಾಗರಿಕತೆ ಏನಿದೆ ಅದು ಏನು ರಿಪ್ರೆಸೆಂಟ್ ಮಾಡುತ್ತೆ ನಮ್ಗೆ ಗೊತ್ತಿದೆ. ಈ ದೇಶ ಇದರ ಇತಿಹಾಸ ಹೇಗಿತ್ತು ಅಂತ, ಈ ಇತಿಹಾಸ ಬೆಳೆದು ಬಂದ ಬಗೆ ಯಾವುದು, ಈ ಇಂಡಿಯಾ ಅನ್ನುವುದನ್ನು ವಿದೇಶಿಯರು ಕರೆದರೂ ಕೂಡ ಯಾವುದನ್ನು ಇಂಡಿಯಾ ಅಂತ ಕರೆದ್ರು ಅವರು? ಕೇವಲ ಭೂಭಾಗವನ್ನು ಕರೆದ್ರು ಅಥವಾ ಸಿಂಧೂ ನದಿಯ ನಾಗರಿಕತೆಯನ್ನು ಗಮನದಲ್ಲಿ ಇಟ್ಟುಕೊಂಡು ಕರೆದ್ರು? ವಿಶ್ವದಲ್ಲಿ ಹಲವಾರು ಪುರಾತನ ನಾಗರಿಕತೆಗಳಿವೆ. ಅತಿ ಹಳೆಯ ನಾಗರಿಕತೆಗಳಲ್ಲಿ ಈಜಿಪ್ತಿಯನ್ ನಾಗರಿಕತೆ ಇದೆ, ಮೆಸೊಪೊಟೇಮಿಯಾ ನಾಗರಿಕತೆ ಇದೆ, ಗ್ರೀಕರು ನಾಗರಿಕತೆ. ಗ್ರೀಕರು ಆ್ಯಕ್ಚುಲಿ ಮೊದಲು ಇಂಡಿಯಾ ಅಂತ ಕರೆದದ್ದು, ಅದರಲ್ಲಿ ಅವರು ಒಬ್ಬರು. ಹೀಗೆ ಹಲವು ನಾಗರಿಕತೆಗಳ ಮೂಲಕ ಈ ದೇಶವನ್ನು ನಾವು ರಿಕಗ್ನೈಸ್ ಮಾಡಬೇಕು. ಪುರಾಣ ಮತ್ತು ಫ್ಯಾಂಟಸಿಯ ಮೂಲಕ ಈ ದೇಶವನ್ನು ರಿಕಗ್ನೈಸ್ ಮಾಡಬೇಕು. ಇತಿಹಾಸ ಮತ್ತು ಪುರಾಣದ ನಡುವೆ ವ್ಯತ್ಯಾಸ ಏನು ಅನ್ನುವುದು ನಮಗೆ ಅರ್ಥ ಆದರೆ ಈ ಪ್ರಶ್ನೆಗೆ ಉತ್ತರ ದೊರಕುವುದು ಸುಲಭ ಆಗುತ್ತೆ. ಪುರಾಣ ಅನ್ನುವುದರಲ್ಲಿ ಫ್ಯಾಂಟಸಿ ಇದೆ, ಎಲ್ಲ ಸತ್ಯ ಅಲ್ಲ, ಅದು ನಂಬಿಕೆಯ ಮೇಲೆ ಇರುವಂಥದ್ದು. ಅದು ಒಂದು ಜನಸಮುದಾಯದ ನಂಬಿಕೆಯ ಮೇಲೆ ಇದ್ದದ್ದು. ನಾಗರಿಕತೆ ಅನ್ನುವುದು ಕೇವಲ ನಂಬಿಕೆಯ ಮೇಲೆ ಇರುವುದಲ್ಲ, ಅದು ಐತಿಹಾಸಿಕ ಸತ್ಯದ ಮೇಲೆ ಇರುವಂಥದ್ದು. ಅಂದರೆ ಇಂಡಿಯಾ ಅನ್ನುವುದು ಐತಿಹಾಸಿಕ ಸತ್ಯವನ್ನು ರಿಪ್ರೆಸೆಂಟ್ ಮಾಡಿದರೆ, ಭಾರತ ಅನ್ನುವುದು ಪುರಾಣವನ್ನು, ನಂಬಿಕೆಯನ್ನು ರಿಪ್ರೆಸೆಂಟ್ ಮಾಡುತ್ತೆ. ನಮಗೆ ಸತ್ಯ ಬೇಕು, ವಾಸ್ತವ ಬೇಕು, ಇತಿಹಾಸ ಬೇಕು, ಅಥವಾ ಫ್ಯಾಂಟಸಿ ತುಂಬಿರುವ ಪುರಾಣ ಬೇಕು. ಇದು ಭಾರತೀಯರು ತೀರ್ಮಾನ ಮಾಡಬೇಕು. ಅದರ ಜೊತೆಗೆ ದೇಶದ ಹಿಮ್ಮುಖ ಚಲನೆಯ ಬಗ್ಗೆ ನಾನು ಹಲವು ಸಂದರ್ಭಗಳಲ್ಲಿ ಮಾಡಿದ್ದೇನೆ. We are going back, back, back. Modi ಸರ್ಕಾರ ಬಂದ ಮೇಲೆ ಅದು ನಮ್ಮನ್ನು ವಾಪಸ್ ಕರ್ಕೊಂಡು ಹೋಗುತ್ತೆ. ಓಕೆ, ಫೈನ್. ನೀವು ಇದಕ್ಕೂ ಮೊದಲು ಏನಂತಿದ್ರು ಭಾರತಕ್ಕೆ? ಆರ್ಯಾವರ್ತ ಅಂತಿದ್ರು. ಆರ್ಯರು ಬಂದ ತಕ್ಷಣ ಇದು ಆರ್ಯಾವರ್ತ ಅಂತ ಕರಿತಿದ್ರು ದೇಶ. ಅದನ್ನೇ ಇಟ್ಬಿಡಿ. ಆರ್ಯರು ಬಂದು ಈ ದೇಶವನ್ನು ಬಂದು ಮಾಡಿ ಇಲ್ಲಿ ಸ್ಥಳೀಯ ಸಂಸ್ಕೃತಿಯನ್ನು ನಾಶ ಮಾಡಿ, ದ್ರಾವಿಡ ಸಂಸ್ಕೃತಿಯನ್ನು ನಾಶ ಮಾಡಿ ಎಲ್ಲ ಮಾಡಿ ಮುಗಿಸಿದ್ರಲ್ವ.
ಆವಾಗಲೇ ಶ್ರೇಷ್ಠತೆಯ ಪ್ರಶ್ನೆ ಹುಟ್ಟಿದ್ದು, ಆರ್ಯರು ಶ್ರೇಷ್ಠರು ಅಂತ ಹೇಳೋದಕ್ಕೆ ಪ್ರಾರಂಭ ಮಾಡಿದ್ದು, ಆ ಪ್ರಚಾರ ನಡೆಸಿದ್ದು. ಆವಾಗ ಆರ್ಯಾವರ್ತ ಅಂತ ಕರೀತಿದ್ರು. ಇಟ್ಬಿಡಿ ಆರ್ಯಾವರ್ತ ಅಂತ, ನಿಮ್ಮದೇ ರಾಜ್ಯ, ನಿಮ್ಮದೇ ದರ್ಬಾರು, ಆರ್ಯರು ಇರುವ ಪ್ರದೇಶ, ದ್ರಾವಿಡರ ಕಂಡರು ಆಗಲ್ಲ. ಲೇಟೆಸ್ಟ್ ಗೊತ್ತಿದೆ ನಮಗೆ. ಸ್ಟಾಲಿನ್ ಸತ್ಯವನ್ನು ಹೇಳಿ ಹೇಗೆ ಎಲ್ಲರ ದಾಳಿಗೆ ಒಳಗಾಗ್ತಿದ್ದಾರೆ ನಮಗೆ ಉದಯನಿಧಿ ಸ್ಟಾಲಿನ್ ಅವರು ಗೊತ್ತಿದೆ ನಮಗೆ. That clearly shows. ಅದ್ರ ಜೊತೆಗೆ ಹೆಸರನ್ನು ಬದಲಿಸುವ ಒಂದು ಚಟ ಏನಿದೆ ಇವತ್ತಿನ ಪ್ರಭುತ್ವಕ್ಕಿದೆ. ಊರು ಹೆಸರುಗಳನ್ನು ಬದಲಿಸೋದು, ನದಿಗಳ ಹೆಸರು ಬೇಕಾದ್ರೆ ಬದಲಿಸ್ತಾರೆ, ಎಲ್ಲ ಹೆಸರುಗಳನ್ನು ಬದಲಿಸಿ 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 ಹಾಕೋದು ಅಂದರೆ ಇತಿಹಾಸವನ್ನು ಪುನರ್ ಸೃಷ್ಟಿಸುವ ಯತ್ನ. ನನ್ನಿಂದ ಇತಿಹಾಸ ಪ್ರಾರಂಭ ಆಯಿತು ಅನ್ನುವ ಅಹಂಕಾರ, ದುರಹಂಕಾರ. ನಾನು ಇತಿಹಾಸವನ್ನು ಸೃಷ್ಟಿಸುವವನು ಅಂದರೆ ಇತಿಹಾಸದಲ್ಲಿ ಬಂದ ವ್ಯಕ್ತಿಗಳ ಹೆಸರನ್ನು, ಊರಿನ ಹೆಸರನ್ನು ಬದಲಿಸುವುದಲ್ಲ, ಸತ್ಯವನ್ನು ಮರೆಮಾಚುವುದಲ್ಲ. ಮೊಘಲರು ಈ ದೇಶವನ್ನು ಆಳಿದ್ರು ಅನ್ನೋ ಸತ್ಯವನ್ನು ಮುಚ್ಚಿ ಹಾಕುವಂಥದ್ದು, ಅಕ್ಬರ್ನಂತಹ ಅಕ್ಬರ ರಾಜ ಇಲ್ಲಿದ್ದ ಅನ್ನುವುದನ್ನು ಮರೆಮಾಚುವಂಥದ್ದು, ಟಿಪ್ಪು ಸುಲ್ತಾನ ಜನಾನುರಾಗಿ ಅರಸನಾಗಿದ್ದ, ಆತ ರೈತನ ಪರವಾಗಿದ್ದ, ಏನೇನು ಮಾಡ್ದ ಅನ್ನೋದನ್ನು ಮುಚ್ಚಿ ಹಾಕುವಂಥದ್ದು. ಈ ಯತ್ನದ ಕೊನೆಯಾಗಿ ದೇಶದ ಹೆಸರನ್ನೇ ಬದಲು ಮಾಡಿಕೊಡ್ತಾರೆ, ಭಾರತ ಅಂತ. ಹಾಗೆ ನೋಡಿದರೆ ನಮ್ಮ ಸಂವಿಧಾನದ ಪ್ರಕಾರ ಭಾರತ ಅನ್ನೋದು ಇದೆ, ಇವರೇನು ಬದಲು ಮಾಡಬೇಕಾಗಿಲ್ಲ. ಸಂವಿಧಾನದಲ್ಲೇ ಭಾರತ ಅನ್ನೋದಿದೆ. ಅದು ನಮ್ಮ ಹಿರಿಯ ಜನ ಏನಿದ್ದಾರೆ ಅವರು ಅದನ್ನು ರಿಕಗ್ನೈಸ್ ಮಾಡಿದ್ದಾರೆ, ಸಂವಿಧಾನ ರಿಕಗ್ನೈಸ್ ಮಾಡಿದ್ದಾರೆ. ಈಗ ಏನಪ್ಪ ನಿಮ್ಗೆ ಇದಕ್ಕಿದ್ದಂಗೆ ತ್ಯಾವಲು ತಿಕ್ಕಲ್ತನ ಬಂದಿದ್ದು? ಇದು ತಿಕ್ಕಲ್ತನ ಬಂದಿದ್ದು ಇದು ವ್ಯಕ್ತಿತ್ವದ ಭಾಗ ಅನ್ನೋದು ಗೊತ್ತಿಲ್ಲ ನನಗೆ. ಸೊ ಇದು ಅದರ ಅಪಾಯಕಾರಿ. ಮತ್ತು ಇದು ಹೇಗೆ ಅಂದರೆ ಸಂಪೂರ್ಣ ನಮ್ಮ ದೇಶವನ್ನು ವಾಪಸ್ ಮಹಾಭಾರತಕ್ಕೆ ಕಾಲಕ್ಕೆ ತೆಗೆದುಕೊಂಡು ಹೋಗೋದು. We are connecting to Mahabharata, we are not connecting to today's world. ಅದ್ರ ಜೊತೆಗೆ ಇದು ಸುಲಭವಾದ್ದಲ್ಲ, ಅದು ನಾನು ಇನ್ನೊಂದು ವಿಡಿಯೋದಲ್ಲಿ ಮಾತಾಡ್ತೀನಿ. ದೇಶದ ಹೆಸರನ್ನು ಬದಲಿಸೋದು ಸುಲಭ ಅಲ್ಲ. ಯಾಕೆಂದರೆ ಇಂಡಿಯಾ ಏನಿದೆ ಅದೊಂದು ಬ್ರ್ಯಾಂಡ್. ಇಂಡಿಯಾ ಬ್ರ್ಯಾಂಡ್ ಏನು ರಿಪ್ರೆಸೆಂಟ್ ಮಾಡುತ್ತೆ? ಅದು ಸೆಕ್ಯುಲರಿಸಮನ್ನು ರಿಪ್ರೆಸೆಂಟ್ ಮಾಡುತ್ತೆ. ಇಂಡಿಯಾ, ಇಡೀ ಇಂಡಿಯಾ ಅನ್ನುವುದು ಏನಿದೆ ಈ ದೇಶ, ಅದರ ಒಂದು ನಿರ್ಲಿಪ್ತವಾದ ಒಂದು ಮನಸ್ಥಿತಿಯನ್ನು, ಅಲಿಪ್ತ ರಾಷ್ಟ್ರ ಕಲ್ಪನೆ ಎಲ್ಲ ಬಂದದ್ದೆಲ್ಲ ನಮ್ಗೆ ಗೊತ್ತಿದೆ. ಇದು ಅಲಿಪ್ತ ರಾಷ್ಟ್ರವಾದ್ದು, ಎಲ್ಲಿ ಸೇರಿದಿರೋದು, ಯಾರ ಮೇಲೂ ದಾಳಿ ಮಾಡದಿರೋದು ಇಂಡಿಯಾ. ಇಂತಹ ಇಂಡಿಯಾದ ಹೆಸರನ್ನು ನೀವು ಭಾರತ ಅಂತ ಬದಲಿಸಿ ಇಂಡಿಯಾ ಅನ್ನೋ ಹೆಸರನ್ನು ಏನು ಮಾಡ್ತೀರಿ? ವಿಶ್ವಸಂಸ್ಥೆ ರೆಕಗ್ನೈಸ್ ಮಾಡಿದ ಇಂಡಿಯಾ.
ವಿಶ್ವಸಂಸ್ಥೆಯಲ್ಲಿ. ಅಲ್ಲಿಂದ ಹಿಡಿದು ನೀವು ಉಳಿದೆಲ್ಲ ದೇಶಗಳಿಗೆ ಈ ಹೆಸರು ಬದಲು. ಅದರ ಜೊತೆಗೆ ಟೀಮ್ ಇಂಡಿಯಾ ಅಂತಿದೆ, ಟೀಮ್ ಭಾರತ್ ಮಾಡ್ತಿರೋ ಕ್ರಿಕೆಟ್ನಲ್ಲಿ ಏನೇನು ಮಾಡೋಕ್ಕೆ ಹೊರಟಿದ್ದೀರಿ? ಈ ಹುಚ್ಚುತನ, ಮೂರ್ಖತನ ಏನಿದೆಯಲ್ಲ, ಇದು ಹೆಚ್ಚು ಕಾಲ ನಡೆಯಲ್ಲ. No, not at all. ಆದರೆ ಇದು ಐತಿಹಾಸಿಕ ತಪ್ಪು ಹೆಜ್ಜೆಯ ಗುರುತಾಗಿ ದಾಖಲಾಗುತ್ತೆ. ಈ ದೇಶ ಅನ್ನುವುದು ಒಂದು ಫ್ಯಾಂಟಸಿಯಾಗಿ ಹೋಗ್ಬಿಡುತ್ತೆ, ಒಂದು ಪುರಾಣ ಆಗಿರುತ್ತೆ, ವಾಸ್ತವ ಆಗಲ್ಲ. ಈ ಪುರಾಣ ಪ್ರೀತಿ ಅನ್ನುವುದು ಒಂದು ಹಂತವನ್ನು ಮೀರಿದರೆ ಅಪಾಯಕಾರಿ. ಧರ್ಮ ಗ್ರಂಥಗಳೇನಿವೆ ಅದು ನಮ್ಮನ್ನು ಧಾರ್ಮಿಕವಾದ ನಂಬಿಕೆಗೆ, ಧರ್ಮದ ಹಾದಿಯಲ್ಲಿ ನಡೆಯುವುದಕ್ಕೆ ಮುಖ್ಯನೇ ಹೊರತು ಧರ್ಮಗ್ರಂಥ ಎಂದು ಇತಿಹಾಸ ಅಲ್ಲ. ಮಹಾಭಾರತ ನಮಗೆ ಕಲಿಸಬೇಕಾದ್ದು ಬಹಳ ಇದೆ. ಒಂದಲ್ಲ, ಪ್ರತಿ ಸಲ ಓದಿದಾಗ ಮಹಾಭಾರತ ಒಂದೊಂದು ಅಂಶಗಳನ್ನ ನಮಗೆ ಕಲಿಸುತ್ತೆ. ಆದ್ದರಿಂದ ಹೆಸರು ಬದಲಿಸುವುದಕ್ಕಿಂತ ಮೊದಲು ಮಹಾಭಾರತವನ್ನು ಓದಿ. ಮಹಾಭಾರತ ಏನಿದೆ ಅದು ಮೊದಲು ಮಹಾಭಾರತ ಅಂತ ಕರೀತಿರಲಿಲ್ಲ, ಅದಕ್ಕೆ ವಿಜಯ ಅಂತ ಅದಕ್ಕೆ ಇತ್ತು ಹೆಸರು. ತಿಳ್ಕೋಬೇಕು, ಓದಬೇಕು, what ever it be, ಅದ್ರ ಬಗ್ಗೆ ನಾನೀಗ ಉಪನ್ಯಾಸ ಕೊಡ್ತಾ ಇಲ್ಲ. ಆದ್ದರಿಂದ ಮೊದಲು ಮಹಾಭಾರತವನ್ನು ಓದಿ ನಿಮ್ಮ ಒಳಗಡೆ ಒಂದು ಸಂಚಲನವನ್ನು ಉಂಟಾಗುವಂತೆ ನೋಡಿಕೊಳ್ಳಿ, ಒಳಪಯಣ ಮಾಡಿ, ಸತ್ಯ ಅರ್ಥ ಆಗುತ್ತೆ. ಕೇವಲ ಹೆಸರುಗಳು ಬದಲಿಸೋದು ನಿಮ್ಮನ್ನಲ್ಲ, ಈ ದೇಶವನ್ನು ಅಧಪತನದತ್ತ ತಳ್ಳುತ್ತೆ ಅಂತ ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ, ತಮ್ಮ ಜೊತೆ ಮಾತನಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆಯೇ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಆಶೀರ್ವಾದ ಬೇಕು. ತಮ್ಮ ಆಶೀರ್ವಾದ ಇಲ್ಲದೆ ನಾನು ಹೇಗೆ ಮಾತನಾಡೋದಕ್ಕೆ ಸಾಧ್ಯ? ಇಂದಿನ ತಮಗೆಲ್ಲ ಒಳ್ಳೆಯದಾಗಲಿ. ನಮಸ್ಕಾರ.